ರಾಜ್ಯ ಬಿಜೆಪಿಯಲ್ಲಿ ಪ್ರತ್ಯೇಕ ಸಭೆಗಳು ಮುಂದುವರಿತಾ ಇವೆ. ಈ ಒಂದು ಕಡೆ ಈಶ್ವರಪ್ಪ ನಿವಾಸದಲ್ಲಿ ನಡೀತಾ ಇರುವಂತಹ ಸಭೆ, ರಾಜ್ಯ ಬಿಜೆಪಿಯಲ್ಲಿ ತೆರೆಮರೆಯ ಕಸರತ್ತುಗಳು ನಡೀತಾ ಇರುವಂತಹ ಬೆನ್ನಲ್ಲೇ ಒಂದ್ ಕಡೆ ಈಶ್ವರಪ್ಪ ನಿವಾಸದಲ್ಲಿ ಸಭೆ ನಡೀತಾ ಇದ್ರೆ, ಇನ್ನೊಂದು ಕಡೆ ಕುಮಾರ್ ಬಂಗಾರಪ್ಪ ಮನೆಯಲ್ಲೂ ಕೂಡ ಮತ್ತೊಂದು ಸಭೆ ನಡೀತಾ ಇದೆ. ಇವತ್ತು ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ ಕುಮಾರ್ ಬಂಗಾರಪ್ಪ ಅವರ ನಿವಾಸ, ಅಲ್ಲಿ ನಡೀತಾ ಇರುವಂತಹ ಸಭೆ. ಈ ಸಭೆಯಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ ಅವರು ಬಂದಿದ್ದಾರೆ. ಹಾಗೆ ಯತ್ನಾಳ್ ಕೂಡ ಬಂದು ಹೋಗಿರುವಂಥದ್ದನ್ನ ಈಗ ತಾನೇ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಅರವಿಂದ್ ಲಿಂಬಾವಳಿ, ಜಿ ಎಂ ಸಿದ್ದೇಶ್ವರ್ ಇವರೆಲ್ಲರೂ ಕೂಡ ಬಂದು ಭೇಟಿಯಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ಬಿಜೆಪಿ ಒಂದು ಕಡೆ ಪ್ರೊಟೆಸ್ಟ್ ನಡೆಸ್ತಾ ಇದೆ. ಪ್ರತಿಭಟನೆ ಸಂದರ್ಭದಲ್ಲೇ ಬಿಜೆಪಿಯ ಕೆಲವು ಶಾಸಕರು ಈ ರೀತಿ ಪ್ರತ್ಯೇಕವಾಗಿ ಸಭೆ ನಡೆಸ್ತಾ ಇರುವಂಥದ್ದು ಹಲವು ಊಹಾಪೋಹಗಳಿಗೆ, ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಕಿರಣ್ ನೀಡ್ತಾರೆ. ಕಿರಣ್, ಇವತ್ತು ನಡೆದಿರುವಂತಹ ಈ ಒಂದು ಸಭೆ ಏನೆಲ್ಲ ವಿಷಯಗಳನ್ನ ಹೊರಗಡೆ ತರ್ತಾ ಇದೆ? ಯಾಕಂದ್ರೆ ಒಂದ್ ಕಡೆ ನೋಡಿ, ಸಿಎಂ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಬಿಜೆಪಿಯ ನಾಯಕರು ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡ್ತಾ ಇದೀವಿ ಅನ್ನುವಂಥದ್ದನ್ನ ಒಂದ್ ಕಡೆ ತೋರಿಸ್ತಾ ಇದ್ದಾರೆ, ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿಯ ನಾಯಕರುಗಳೇ ಸಪರೇಟ್ ಆಗಿ ಹೋಗಿ ಸಭೆಯನ್ನ ಮಾಡ್ತಾ ಇದ್ದಾರೆ, ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಏನ್ ತೋರಿಸ್ತಾ ಇದೆ ಅದು? ಅಂದ್ರೆ ತೆರೆಮರೆಯಲ್ಲಿ ಏನ್ ಕಸರತ್ತು ನಡೀತಾ ಇದೆ ಹಾಗಾದ್ರೆ ಕಿರಣ್?
ರೆಹಮಾನ್, ಎರಡೂ ತಂಡಗಳು ಕೂಡ ರಾಜ್ಯ ಬಿಜೆಪಿಲಿ ನಾವು ಸ್ಪಷ್ಟವಾಗಿ ಹೇಳೋದಾದ್ರೆ ಎರಡೂ ತಂಡಗಳು ಕೂಡ ತಾವು ತಾವು ಬಲಿಷ್ಠರು ಅನ್ನುವಂಥದ್ದನ್ನು ತೋರಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟ ಒಂದು ಕಡೆ ನಡೀತಾ ಇದೆ. ಆ ಮೂಲಕ ಬಿಜೆಪಿಲಿ ಒಗ್ಗಟ್ಟಿನ ಪ್ರದರ್ಶನ ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನು ಮಾಡ್ತಿದ್ರೆ, ಮತ್ತೊಂದು ಕಡೆಯಲ್ಲಿ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇವರು ತಮ್ಮ ತಂಡವನ್ನು ಮತ್ತಷ್ಟು ಬಲಿಷ್ಠಗೊಳಿಸುವಂತಹ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ಬೆಂಗಳೂರು ನಡೆದಂತಹ ಆರ್ ಎಸ್ ಎಸ್ ಬಿಜೆಪಿ ಸಮನ್ವಯ ಸಭೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು, ಯಾವುದೇ ರೀತಿಯಂತಹ ತಂಡಗಳಾಗಿ ಇರಬಾರದು ಅನ್ನುವಂತಹ ಒಂದು ರೀತಿಯಲ್ಲಿ ನಿರ್ಧಾರವನ್ನು ಕೈಗೊಂಡಿದ್ರು ಕೂಡ ಅದು ಕೇವಲ ಆ ಸಭೆಗಷ್ಟೇ ತೀರ ಸೀಮಿತವಾಯಿತು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆ ನಂತರ ಅಂದ್ರೆ ಆರ್ ಎಸ್ ಎಸ್ ಬಿಜೆಪಿ ಸಮನ್ವಯ ಸಭೆಯ ಬಳಿಕ ಎರಡು ಸಭೆಗಳು ಪ್ರತ್ಯೇಕವಾಗಿ ನಡೆದಿವೆ. ಉಚ್ಚಾಟಿತ ಬಿಜೆಪಿ ನಾಯಕ ಕೆ ಎಸ್ ಈಶ್ವರಪ್ಪ ಅವರ ನಿವಾಸಕ್ಕೆ ಯತ್ನಾಳ್, ರಮೇಶ್ ಜಾರಕಿಹೊಳಿ ಉಳಿದಂತ ನಾಯಕರು ತೆರಳಿ ಚರ್ಚೆಯನ್ನ ಮಾಡಿದ್ರೆ, ಇವತ್ತು ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಅವರ ಬೆಂಗಳೂರಿನ ನಿವಾಸದಲ್ಲಿ ಮತ್ತೊಂದು ಪ್ರತ್ಯೇಕವಾದಂತಹ ಸಭೆಯನ್ನ ಇಲ್ಲಿ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ಅವರು ನಡೆಸಿದ್ದಾರೆ. ಈ ಸಭೆಯಲ್ಲಿ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್, ಶಾಸಕರಾದಂತಹ ಚಂದ್ರಪ್ಪ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಬಿಜೆಪಿಯ ಪ್ರತ್ಯೇಕವಾಗಿ ನಡೆಸ್ತಿರುವ ಸಭೆ ನಡೆಸಿರುವಂತಹ ತಂಡದಲ್ಲಿ ಯಾರ್ಯಾರು ಸದಸ್ಯರಿದ್ದರೋ ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಸೇರಿದಂತೆ ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಇಲ್ಲಿ ಒಂದು ವಿಚಾರ ಏನಂದ್ರೆ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಪ್ರತ್ಯೇಕವಾದಂತಹ ಒಂದು ಪಾದಯಾತ್ರೆ ನಡೆಸುವಂತ ನಿಟ್ಟಿನಲ್ಲಿ ಮತ್ತು ರಾಜ್ಯ ನಾಯಕತ್ವದ ವಿರುದ್ಧ ತಮ್ಮ ಒಂದು ಫೈಟ್ ಏನಿದೆ ಅದನ್ನು ಮುಂದುವರಿಸುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆ ಪ್ರಯತ್ನವನ್ನು ಅವರು ಮತ್ತೆ ಮುಂದುವರಿಸಿದ್ದಾರೆ. ಆರ್ ಎಸ್ ಮುಖಂಡರು ಪ್ರತ್ಯೇಕವಾದಂತಹ ಸಭೆಗಳು ಬೇಡ ಅನ್ನುವಂಥ ಸಲಹೆಯನ್ನ ಕೊಟ್ಟಿದ್ರು ಕೂಡ ಅದನ್ನು ಕೇವಲ ಆ ಸಭೆಗಷ್ಟೇ ಸೀಮಿತವಾಗಿರಿಸಿ ತಮ್ಮ ಪ್ರಯತ್ನವನ್ನು ಅವರು ಮುಂದುವರಿಸಿದ್ದಾರೆ. ಹಾಗಾಗಿ ಇವತ್ತು ಕುಮಾರ್ ಬಂಗಾರಪ್ಪರ ನಿವಾಸದಲ್ಲಿ ತಾವು ಒಂದು ಪ್ರತ್ಯೇಕವಾದಂತಹ ಸಭೆಯನ್ನ ಮಾಡ್ತಿರುವಂತದ್ದು. ಇಲ್ಲಿ ಪಾ ಬಳ್ಳಾರಿಗೆ ವಾಲ್ಮೀಕಿ ನಿಗಮದ ವಿಚಾರದಲ್ಲಿ ಪಾದಯಾತ್ರೆ ನಡೆಸುವಂತ ವಿಚಾರ ಕೇವಲ ಒಂದು ಈ ಪ್ರತ್ಯೇಕವಾಗಿ ಸಭೆ ನಡೆಸ್ತಿರುವಂತಹ ಮುಖವಾಣಿ ತಂಡದ ಮುಖವಾಣಿ ಆದ್ರೆ ಅಲ್ಲಿ ಇರುವಂತಹ ಉದ್ದೇಶವೇ ಬೇರೆ. ಏನಂದ್ರೆ ರೆಹಮಾನ್, ಇಲ್ಲಿ ರಾಜ್ಯ ನಾಯಕತ್ವ ವಿರುದ್ಧ ಅವರು ನಡೆಸಿರುವಂತಹ ಒಂದು ಬಂಡಾಯ ಅಥವಾ ಪ್ರತ್ಯೇಕವಾದಂತಹ ಹೋರಾಟ ಏನಿದೆ ಅದನ್ನು ಅವರು ಮುಂದುವರಿಸುವಂತ ನಿಟ್ಟಿನಲ್ಲಿ ವಾಲ್ಮೀಕಿ ಪಾದಯಾತ್ರೆ ವಿಚಾರವನ್ನು ಮುಂದಿಟ್ಟುಕೊಂಡು ಅವರು ಪ್ರತ್ಯೇಕವಾದಂತಹ ಸಭೆಗಳನ್ನು ಮಾಡ್ತಿರುವಂತದ್ದು, ಹೈಕಮಾಂಡ್ ಜೊತೆ ಸಂಪರ್ಕವನ್ನು ಸಾಧಿಸುವಂತದ್ದು, ಆ ಮುಖಾಂತರವಾಗಿ ಬಿಜೆಪಿ ರಾಜ್ಯ ನಾಯಕತ್ವವನ್ನು ಬದಲಾವಣೆ ಮಾಡಬೇಕನ್ನುವಂತ ಒಂದು ಅವರ ಒಂದು ಒತ್ತಾಯ ಏನಿದೆ ಅದಕ್ಕೆ ಮತ್ತಷ್ಟು ಬಲವನ್ನು ತುಂಬುವಂತ ಒಂದು ಪ್ರಯತ್ನವನ್ನು ಅವರು ಮಾಡ್ತಿದ್ದಾರೆ.
Okay
ಇದಕ್ಕೆ ಅವರು ಮಾಜಿ D C M K S Eshwarappa ಅವರನ್ನು ಕೂಡ ತಮ್ಮ ತಂಡಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ.
Yes,
ಆ ಕಾರಣಕ್ಕಾಗಿ ಈಶ್ವರಪ್ಪ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲೂ ಕೂಡ ಈ ವಿಚಾರವು ಒಂದಷ್ಟು ಚರ್ಚೆ ಆಗಿದೆ. Rehman.
okay, thank you Kiran.